ಮಹಿಳೆಯರೇ, ಏನು ಕನ್ನಡಿಗರು ಎಲ್ಲ ಇದ್ದಾರೆ ಇಲ್ಲಿ, ಅವರೆಲ್ಲರಿಗೂ ಕೂಡ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತು ಈ ಏನು ಅಂತಾರಾಷ್ಟ್ರೀಯ ಗಂಧದ ಗುಡಿ ಪ್ರಶಸ್ತಿ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಮಗೆ ಭಾಗವಹಿಸುವಂಥದ್ದು ಅವಕಾಶ ಸಿಕ್ಕಿದೆ. ನಾನು ಮೊದಲನೇದಾಗಿ ನಮ್ಮ ಪೀಟರ್ ಮತ್ತು ಅವರ ಇಡೀ ತಂಡಕ್ಕೆ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ನಮಗೆ ಬಹಳ ಸಂತೋಷ, ಅವಕಾಶ ಸಿಕ್ಕಿದೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಸಹ ನಮ್ಮ ಏನು ಕನ್ನಡ ನಾಡಿನ ಒಂದು ಸಂಸ್ಕೃತಿ, ಪಾರಂಪರೆ, ನಮ್ಮ ಏನಿದೆ ಒಂದು ಇತಿಹಾಸ, ಅದೆಲ್ಲನೂ ಕೂಡ ಆಚರಣೆ ಮಾಡೋ ಮೂಲಕ ನಮ್ಮ ಕರ್ನಾಟಕದಿಂದ ದೂರ ಇದ್ದರೂ ಸಹ ಒಂದು ರೀತಿ ನಮ್ಮ ಪಾರಂಪರೆ ಉಳಿಸುವಂಥ ಕೆಲಸ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮಗಳ ಮೂಲಕ ಮಾಡ್ತಾ ಇದ್ದಾರೆ ಅಂತ ನಾವು ಭಾಳ ಇಷ್ಟಪಡಬೇಕಾಗಿದೆ. ಒಂದು ಶ್ಲಾಘನೀಯ ಉಪಕ್ರಮ. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಗಂಧದ ಗುಡಿ ಅಂದರೆ ಪ್ರತಿಯೊಬ್ಬರು ಏನು ಕನ್ನಡಿಗರಿಗೆ ಇದು ಒಂದು ರೀತಿ ಒಂದು ಭಾವನೆಯನ್ನು ಸೃಷ್ಟಿ ಮಾಡುತ್ತೆ. ಸಾಮಾನ್ಯವಾಗಿ ಅದು ನಮ್ಮ ಚಲನಚಿತ್ರ ಇರ್ಬೋದು, ಕನ್ನಡಿಗರ ಪಾರಂಪರೆ ಇರ್ಬೋದು, ನಮ್ಮ ಸಂಸ್ಕೃತಿ ಇರ್ಬೋದು. ನಮಗಂತೂ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಬಂಡೀಪುರ ಅಂತೂ ನಾವು ಯಾವಾಗಲೂ ಸ್ಮರಣೆ ಮಾಡಬೇಕಾಗಿದೆ. ಯಾವಾಗ ಹಾಡು ಬರುತ್ತೆ, ಅವರು ಮೇಲೆ ಹೋಗ್ತಾ ಆ ಒಂದು ಹಳೆ ಆ್ಯಂಟಿ ಪೋಚಿಂಗ್ ಕ್ಯಾಂಪಲ್ಲೇ ತಲುಪ್ತಾರೆ, ಆ ಒಂದು ಏನು ಬಿಳಿ ಕುದುರೆ ಮೇಲೆ. ಆ ನಿಜಕ್ಕೂ ಆ ಒಂದು ಸಂದರ್ಭದಲ್ಲಿ ಆ ಕ್ಯಾಂಪ್ ಏನಿತ್ತು ಹಳೆ ಕಾಲದಲ್ಲಿ, ಅದು ವೇಣುಗೋಪಾಲ್ ಸ್ವಾಮಿ ಮತ್ತು ಸುತ್ತ ಇರುವಂಥದ್ದು ಎಲ್ಲ ಬೆಟ್ಟಗಳು ಭಾಳ ಪ್ರಾಚೀನ ಕಾಲದಲ್ಲಿ ಗಂಗನಾಯಕರ ಕಾಲದಲ್ಲಿ ನಮ್ಮ ವಂಶದವರು ಅಲ್ಲಿ ಆಳ್ತಾ ಇದ್ರು ಅಂತ ಒಂದು ಇತಿಹಾಸ ಇದೆ. ಅಂಥ ಒಂದು ಸುಂದರವಾದ ಕ್ಷೇತ್ರದಿಂದ ಇಂಥ ಒಂದು ಉದ್ಭವ ಆಗಿರುವಂಥದ್ದು ಒಂದು ಏನು ಹಾಡು ಮತ್ತು ಅದರ ಮೂಲಕ ಸಮಸ್ತ ಕನ್ನಡಿಗರಿಗೆ ಒಂದು ಭಾವನೆಯನ್ನು ಸೃಷ್ಟಿ ಮಾಡಿದೆ ಅಂತ ಹೇಳಿದ್ರೆ ನಮಗೆ ಭಾಳ ಒಂದು ರೋಮಾಂಚಕ ಅಥವಾ ಒಂದು ನಿಜಕ್ಕೂ ಒಂದು ಸಂತೋಷವನ್ನು ಪಡಬೇಕಾಗಿದೆ. ಈ ಗಂಧದ ಗುಡಿ ಮೂಲಕ ನಮ್ಮ ಏನು ಸಮಸ್ತ ಒಂದು ಕನ್ನಡಿಗರು ಇಡೀ ವಿಶ್ವದಲ್ಲಿ ಈ ಪಾರಂಪರೆಯನ್ನು ಮುಂದುವರಿಬೇಕಾಗಿದೆ. ಈ ಒಂದು ಗಂಧದ ಗುಡಿ ಮೂಲಕ ಆ ಏನು ಸಂಸ್ಕೃತಿ ಇದೆ ಅದನ್ನ ಯಾವತ್ತೂ ಮರಿದೇನೆ ನಾವು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಅಷ್ಟು ಹೇಳ್ತಾ ಇವತ್ತು ಅನೇಕ ಸಾಧಕರು ಈ ಒಂದು ಪ್ರಶಸ್ತಿ ಸ್ವೀಕರಿಸ್ತಾ ಇದ್ದಾರೆ, ಅವ್ರಿಗೆ ವಿಶೇಷವಾದ ಶುಭಾಶಯಗಳು. ನಮ್ಮ ಏನು ಕನ್ನಡಿಗರು ಇದು ವಿಶ್ವದಾದ್ಯಂತ ಕೊನೆ ಕೊನೆಯಲ್ಲೂ ಸಹ ಹೋಗಿ ತಮ್ಮದೇ ಆದ ಒಂದು ವರ್ಚಸ್ಸಿರ್ಬೋದು, ತಮ್ಮದೇ ಆದ ಒಂದು ಪ್ರತಿಭೆ ಇರ್ಬೋದು, ಎಲ್ಲಕ್ಕಿಂತ ಮುಖ್ಯವಾಗಿ ತಮ್ಮದೇ ಆದ ಒಂದು ಪರಿಶ್ರಮ ಮೂಲಕ ಎಲ್ಲ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಏನು ಕಾಯಕವೇ ಒಂದು ಕೈಲಾಸ ಅದರ ತತ್ವ ಮೂಲಕ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಮುಂದುವರಿತಾ ಇದ್ದಾರೆ. ಯಾವುದೇ ಒಂದು ಪ್ರಶಸ್ತಿ ಏನು ನಿರೀಕ್ಷೆ ಇಲ್ಲದೇ ಕೆಲಸವನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಬಹುಶಃ ನಮ್ಗನ್ಸುತ್ತೆ ಈ ಪ್ರಶಸ್ತಿ ನೀಡೋ ಮೂಲಕ ಇದು ಪ್ರಶಸ್ತಿಗೆ ಒಂದು ಗೌರವ ಕೊಡುವಂಥದ್ದು ಕೆಲಸ ಆಗ್ತಾ ಇದೆ ಎಲ್ಲಕ್ಕಿಂತ ಮುಖ್ಯವಾಗಿ. ಸೊ ಈ ನಿಟ್ಟಿನಲ್ಲಿ ಇದು ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ. ಇಷ್ಟೆಲ್ಲ ಹೇಳ್ತಾ ಇದು ಒಂದು ಜಾಸ್ತಿ ಮಾತಾಡುವಂಥದ್ದು ಸಂದರ್ಭ ಅಲ್ಲ. ಈ ವೇದಿಕೆ ಮೂಲಕ ಎಲ್ಲ ಗಣ್ಯರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಹೇಳ್ತೀನಿ. ಇಲ್ಲಿ ಉಪಸ್ಥಿತರಿರುವಂಥದ್ದು ದುಬೈನ ಸಮಸ್ತ ಕನ್ನಡಿಗರಿಗೆ ನಾನು ಶುಭಾಶಯಗಳನ್ನು ಸಲ್ಲಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಒಡೆಯರೇ.
ನಮ್ಮ ಸಾಂಸ್ಕೃತಿಕ ನಾಡು ಕನ್ನಡ ನಾಡಿನ ಹೆಮ್ಮೆಯ ಒಡೆಯರಿಗೆ ಒಂದು ದೊಡ್ಡ ಗೌರವದ ಚಪ್ಪಾಳೆ ಬರಬೇಕು.